ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀ ಎನ್ ಡಿ ಮೇಗಲಮನಿ, ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ, ಹೂವಿನಶಿಗ್ಲಿ, ತಾಲೂಕು ಸವಣೂರು, ಜಿಲ್ಲೆ ಹಾವೇರಿ. ಗಣಕರಂಗ ಕೋರೆಗಾಂವ್ ವಿಜಯ ಸ್ತಂಭ ಕವನ ಸ್ಪರ್ಧೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಈ ಒಂದು ಸ್ಪರ್ಧೆಗೆ ಕವನ ವಾಚನವನ್ನು ಮಾಡ್ತಾ ಇದ್ದೇನೆ. ಕವನದ ಶೀರ್ಷಿಕೆ ಸ್ವಾಭಿಮಾನದ ಸಿಂಹಗಳು. ಕಪ್ಪು ನೆಲದ ಕ್ರಾಂತಿ ಕಿಡಿಯ ಹೊತ್ತು ನಿಂತ ಶೂರರೇ, ಸನಾತನ ಸಂತತಿಯ ಸಂಕೋಲೆ ಕಳಚಿ ನಿಂತ ಕಲಿಗಳೇ, ಶತಶತಮಾನದ ದುಷ್ಟಕೂಟ ಮೆಟ್ಟಿ ನಿಂತ ಕಲಿಗಳೇ, ಸ್ವಾಭಿಮಾನದ ಶೆಲೆಯ ನೆಲೆಗೆ ಹಚ್ಚಿ ನಿಂತ ಹುಲಿಗಳೇ, ಕಟ್ಟ ಕಡೆಯ ಗಟ್ಟಿ ಜನರ ಒಗ್ಗಟ್ಟಿನ ಮಂತ್ರಕ್ಕೆ ಸಿಂಹದಂತೆ ಗರ್ಜಿಸಿ ಅಸುರರ ಸಂಹಾರ ಮಾಡಿದವರೇ, ಭೀಮಬಲದ ತೋಳಿನಿಂದ ವೈರಿ ಎದೆಯ ಸೀಳಿದವರೇ, ಭೀಮ ನದಿಯ ನೀರನ್ನೆಲ್ಲ ರಕ್ತ ಸಿಕ್ತ ಮಾಡಿದವರೇ, ನರ ನರಗಳಲ್ಲಿ ನವಶಕ್ತಿ ತುಂಬಿ ವೀರಗಾಥೆ ಬರೆದವರೇ, ಜಾತಿ ಮತ ಧರ್ಮಗಳ ಹುಳುಕನ್ನೆಲ್ಲ ಕಿತ್ತವರೇ, ಸಂಘಟಿತ ಶಕ್ತಿ ಮುಂದೆ ಪೇಶ್ವೆ ಕಾಲ ಕಳೆದವರೇ, ನೆಲದ ನೆಲೆಯ ಹಕ್ಕನ್ನೊಮ್ಮೆ ಎತ್ತಿ ಮೆರೆದವರೇ, ಆಂಗ್ಲರೆದೆಯ ಕಲ್ಲು ಹೃದಯ ಕರಗಿಸಿದ ಕಲಿಗಳೇ, ನಂಬಿಕೆಯ ನೆಂಟನೆಂದು ಪ್ರಾಣ ಕೊಟ್ಟ ರವಿತೇಜರೇ, ಇತಿಹಾಸವ ಬರೆದು ಹೊಸ ಇತಿಹಾಸವ ಸೃಷ್ಟಿಸಿದವರೇ, ವೈರಿ ಜಂಬ ಮುರಿದು ವಿಜಯ ಸ್ತಂಭ ಸ್ಥಾಪಿಸಿದವರೇ, ರಕ್ತಗಾಲಿನ ಕಪ್ಪು ಮಣ್ಣಿನ ಕೆಂಡ ಹೊತ್ತ ಕಲಿಗಳೇ, ಭೂಮಿ ನಡುಗಿ ಗಗನಗುಡುಗಿ ಸೈತಾನರ ಸಂಹಾರಕ್ಕೆ ದಮನಿತರ ದಮನಿತರ ಧ್ವನಿಯಾದ ಕೋರೆಗಾಂವ್ನ ಸೂರ್ಯರೇ, ಜಯತು ಜಯ ವಿಜಯ ಜಯ ಕದನ ಕಲಿಗಳೇ, ಜಯತು ಜಯ ವಿಜಯ ಜಯ ಕದನ ಕಲಿಗಳೇ. ಅವಕಾಶಕ್ಕಾಗಿ ಧನ್ಯವಾದಗಳು.